ಸಾರ್ವಜನಿಕ ಆರೋಗ್ಯ ದೃಷ್ಟಿಯಿಂದ ಸ್ವಚ್ಛತೆಗೆ ಗಮನ ಕೊಡಿ, ಪೌರಾಯುಕ್ತ ರಾಮದಾಸ್. ನಗರದ ಫಾಸ್ಟ್ ಫುಡ್ ಚಾಟ್ಸ್ ಸೆಂಟರ್ ಮೇಲೆ ದಿಢೀರ್ ದಾಳಿ, ತಂಡ ನೋಟಿಸ್ ಜಾರಿ. ರಸ್ತೆ ಬದಿ ಹೋಟೆಲ್ಗಳು, ಗೋಬಿ ಮಸಾಲೆ, ಪಾನಿಪುರಿ ಇನ್ನಿತರ ಫಾಸ್ಟ್ ಫುಡ್ ಸೆಂಟರ್ಗಳ ಮೇಲೆ ನಗರಸಭಾ ಪೌರಾಯುಕ್ತ ರಾಮದಾಸ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ದಿಢೀರ್ ದಾಳಿ ನಡೆಸಿ ನಿಷೇಧಿಸಿದ ಪ್ಲಾಸ್ಟಿಕ್ ಬ್ಯಾಗ್ ತಟ್ಟೆಗಳನ್ನು ವಶಪಡಿಸಿಕೊಂಡು ಮಾಲೀಕರಿಗೆ ದಂಡ ಹಾಕಿ ಸ್ವಚ್ಛತೆ ಕಾಪಾಡುವಂತೆ ಸೂಚಿಸಲಾಯಿತು. ನಗರದ ತರಕಾರಿ ಮಾರುಕಟ್ಟೆ, ಹಳೆಯ ಖಾಸಗಿ ಬಸ್ ನಿಲ್ದಾಣ, ವೀರಭದ್ರ ಸ್ವಾಮಿ ದೇವಸ್ಥಾನ ಹತ್ತಿರ ಹಾಗೂ ಬರಾಜಯ್ಯ ಜೋಡಿ ರಸ್ತೆ ಬದಿಗಳಲ್ಲಿ ವ್ಯಾಪಾರ ಮಾಡುತ್ತಿರುವ ಹೋಟೆಲ್, ಗೋಬಿ ಮಸಾಲೆ, ಪಾನಿಪುರಿ, ಕಬಾಬ್ ಸೆಂಟರ್ ಮಾಲೀಕರಿಗೆ ಪೌರಾಯುಕ್ತರು ಗ್ರಾಹಕರಿಗೆ ಶುದ್ಧ ಕುಡಿಯುವ ನೀರು, ಬಿಸಿ ನೀರು, ಶುದ್ಧ ಆಹಾರ, ಯಾವುದೇ ಕುಡಿಯುವ ನೀರು, ಬಿಸಿ ನೀರು, ಆರೋಗ್ಯದ ಮೇಲೆ ಹಾನಿ ಉಂಟು ಮಾಡುವ ಫುಡ್ ಕಲರ್, ಟೇಸ್ಟಿಂಗ್ ಪೌಡರ್ ಬಳಸಬೇಡಿ, ನಿಷೇಧಿಸಿದ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿದ್ರೆ ಅಂಗಡಿ ಅನುಮತಿ ರದ್ದುಪಡಿಸುವುದಾಗಿ ಎಚ್ಚರಿಸಿದರು. ಜಿಲ್ಲಾಧಿಕಾರಿ ಆದೇಶದಂತೆ ನಗರಸಭೆ ಆರೋಗ್ಯ ಇಲಾಖೆ ಕಲ್ಯಾಣ ಶಾಖೆಯ ಅಧಿಕಾರಿ ತಂಡ ರಚಿಸಿ ನಗರದ ಹೋಟೆಲ್, ಫಾಸ್ಟ್ ಫುಡ್, ಗೋಬಿ ಮಸಾಲೆ, ಪಾನಿಪುರಿ, ಕಬಾಬ್ ಸೆಂಟರ್ ಇನ್ನಿತರ ಕಡೆಗಳಲ್ಲಿ ದಾಳಿ ಮಾಡಿ ನಿಷೇಧಿಸಿದ್ದ ಪ್ಲಾಸ್ಟಿಕ್ ಬ್ಯಾಗ್ ತಟ್ಟೆಗಳನ್ನು ವಶಪಡಿಸಿಕೊಂಡು ಮಾಲೀಕರಿಗೆ ದಂಡ ಹಾಕಿ ಶುಚಿತ್ವ ಕಾಪಾಡುವಂತೆ ಸೂಚಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಕರಾದ ಮಂಜು, ನಾರಾಯಣಸ್ವಾಮಿ, ಸಿಬ್ಬಂದಿಗಳು ಸಿ ವೆಂಕಟೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, NKS TV4 news, Chamarajanagar.
ನಮಸ್ಕಾರ. ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರ ವ್ಯಾಪ್ತಿನಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಓಪನ್ ಆಗಿ ಅಂಗಡಿಗಳು ನಡ್ತಕ್ಕಂಥ ಜಾಗಗಳಲ್ಲಿ ಸ್ವಚ್ಛತೆ ಕಮ್ಮಿ, ಜೊತೆಗೆ ಇದರಿಂದಾಗಿ ಬೇಸಿಗೆ ಕಾಲ ಹತ್ರ ಬರ್ತಿರೋದ್ರಿಂದ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಕೆಲವೊಂದು ಅಂಗಡಿಗಳಲ್ಲಿ ಟೇಸ್ಟಿಂಗ್ ಪೌಡರು ಮತ್ತು ಕಲರಿಂಗ್ ಏಜೆಂಟ್ ಯೂಸ್ ಮಾಡ್ತಿರೋದ್ರಿಂದ ಜನಗಳ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅಂತ ಹೇಳ್ಬಿಟ್ಟು ಒಂದು ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ದರು. ಅದರಂತೆ ನಾವಿವತ್ತು ನಮ್ಮ ನಗರಸಭೆಯಿಂದ ಒಂದು ತಂಡ ಮಾಡಿ, ಆರೋಗ್ಯ ಶಾಖೆ ಮತ್ತು ಕಲ್ಯಾಣ ಶಾಖೆಯಿಂದ ತಂಡ ಮಾಡಿ, ಇದನ್ನು ನಾವು ಕೂಡ ಇಲ್ಲಿ ಈಗಾಗಲೇ ಡಬಲ್ ರೋಡು ಮತ್ತು ಮಾರಿಗುಡಿ ಬೀದಿಯಲ್ಲಿ ನಾವು ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದ್ವಿ. ಈ ಸಂದರ್ಭದಲ್ಲಿ ಸುಮಾರು ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ತಾ ಇರೋದು ಮತ್ತು ಟೇಸ್ಟಿಂಗ್ ಪೌಡರ್ನ ಯೂಸ್ ಮಾಡ್ತಾ ಇದ್ದಾರೆ. ಟೇಸ್ಟಿಂಗ್ ಪೌಡರು ಮತ್ತು ಅಜಿನೋಮೋಟೋ ಟೇಸ್ಟಿಂಗ್ ಪೌಡರು ಯೂಸ್ ಮಾಡ್ತಾ ಇರೋದು, ಜೊತೆಗೆ ಸ್ವಚ್ಛತೆ ಇಲ್ಲದಿರೋದು ಕಂಡು ಬಂತು. ಸೊ ಹಾಗಾಗಿ ಇದು ನಾವು ಅವ್ರಿಗೆ ವಾರ್ನು ಮಾಡಿದ್ವಿ. ವಾರ್ನು ಮಾಡಿ ಫೈನು ಕೂಡ ಹಾಕಿದ್ವಿ. ಸಣ್ಣದಾಗಿ ಫೈನ್ ಹಾಕಿದ್ವಿ, ಸ್ವಲ್ಪ ಕಮ್ಮಿ, ಸ್ವಲ್ಪ ಫೈನ್ ಹಾಕಿದ್ವಿ, ಎಚ್ಚರಿಕೆ ಬರಲಿ ಅಂತ. ಸೊ ಹಾಗಾಗಿ ಎಲ್ಲರೂ ಕೂಡ ನಮ್ಮ ನಗರ ವ್ಯಾಪ್ತಿನಲ್ಲಿ ಸುಮಾರು 1,000ಕ್ಕಿಂತ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ. ಸೊ ಎಲ್ಲರೂ ಈವ್ನಿಂಗ್ ಟೈಮಲ್ಲಿ ಮತ್ತು ಮಾರ್ನಿಂಗ್ ಟೈಮಲ್ಲಿ ಇಡ್ಲಿ ಮತ್ತು ತಿಂಡಿ ತಿನಿಸುಗಳನ್ನ ಮಾಡ್ತಾರೆ. ಎಲ್ರಿಗೂ ಕೂಡ ಹೇಳೋದೇನೆಂದರೆ, ಯಾರು ಕೂಡ ಪ್ಲಾಸ್ಟಿಕ್ ಬಳಕೆನ ಮಾಡಬಾರ್ದು ತಿಂಡಿ ಮಾಡೋ ವಿಚಾರದಲ್ಲಿ, ತಿಂಡಿ ಅಥವಾ ಊಟದ ಪದಾರ್ಥಗಳಲ್ಲಿ. ಇದರಿಂದಾಗಿ ಸಾರ್ವಜನಿಕರ ಆರೋಗ್ಯಕ್ಕೆ ತುಂಬ ದುಷ್ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಿಮ್ಮ ವ್ಯಾಪಾರಗಳು ನಡೆಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ವಾರ್ನ್ ಮಾಡಿದ್ವಿ. ಮುಂದೆ ಅದನ್ನು ಮುಂದುವರೆದಲ್ಲಿ ಅದರ ಮುಂದೆ ನಾವು ಕಠಿಣ ಕ್ರಮ ನಗರಸಭೆಯಿಂದ ತಗೊಳ್ತೀವಿ.
ಈಗ ಎಷ್ಟು ಅಂಗಡಿಗೆ ನೋಟಿಸ್ ಕೊಟ್ಟಿದ್ದೀರಿ ಮತ್ತೆ ಏನು ದಂಡ ಹಾಕಿದ್ದಾರೆ ಅದ್ರ ಬಗ್ಗೆ?
ಈಗ ನಾವು 8 ಅಂಗಡಿಗೆ ನಾವೀಗ ವಿಸಿಟ್ ಮಾಡಿದ್ವಿ. 8 ಅಂಗಡಿಯಲ್ಲಿ ಸುಮಾರು 7 ಅಂಗಡಿಗೆ ನಾವು ಫೈನ್ ಹಾಕಿದ್ವಿ. 2000 ರೂಪಾಯಿ ಈಗ ನಾವು ಇವತ್ತು ಫೈನನ್ನು ಕಲೆಕ್ಟ್ ಮಾಡಿದ್ವಿ.